ನಮಸ್ಕಾರ, AI news ಚಾನೆಲ್ಗೆ ಸ್ವಾಗತ. ನಾನು ರಕ್ಷಿತಾ. ಇಂದು ನಮ್ಮ shimogga ನಗರದಲ್ಲಿ ಎಲ್ಲೆಡೆ ಮೊಹರಂ ಹಬ್ಬದ ಆಚರಣೆಯನ್ನು ಮಾಡಲಾಗಿತ್ತು. ಮುಸ್ಲಿಂ ಬಾಂಧವರೆಲ್ಲ ಶಿವಮೊಗ್ಗದ ಅಮೀರ್ ಅಹಮದ್ ಸರ್ಕಲ್ನಲ್ಲಿ ಸೇರಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗಿತ್ತು. ಮೊಹರಂ ಹಬ್ಬದ ವಿಶೇಷತೆಯೇ ಬೇರೆ. ಹೌದು, ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಮೊಹರಂ ಹಬ್ಬದ ಹಿಂದಿದೆ ದುಃಖದ ಕತೆ. ಹಬ್ಬ ಅಂದರೆ ಅಲ್ಲಿ ಸಂತೋಷ, ಸಂಭ್ರಮ ಮನೆ ಮಾಡಿರುತ್ತೆ. ಮನೆಯಲ್ಲಿ ಸಿಹಿ ತಿಂಡಿಗಳು ರೆಡಿಯಾಗುತ್ತಿರುತ್ತೆ. ಅತಿಥಿಗಳಿಂದ ಮನೆ ತುಂಬಿ ತುಳುಕುತ್ತಿರುತ್ತೆ. ಆದರೆ ಮೊಹರಂ ಹಬ್ಬ ಮುಸ್ಲಿಮರಿಗೆ ದುಃಖವನ್ನು ಸೂಚಿಸುವ ಹಾಗೂ ಶೋಕಾಚರಣೆಯ ಹಬ್ಬ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಮೊದಲ ತಿಂಗಳಾದ ಹಾಗೂ ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನು ಸೂಚಿಸುವ ಮೊಹರಂ ತಿಂಗಳಲ್ಲಿ ಆಚರಿಸುವ ಪವಿತ್ರ ಮೊಹರಂ ಹಬ್ಬವನ್ನು ದುಃಖದ ಹಬ್ಬ, ಕಣ್ಣೀರಿನ ಹಬ್ಬವಾಗಿ ಮುಸ್ಲಿಮರು ಆಚರಿಸುತ್ತಾರೆ. ಈ ತಿಂಗಳಲ್ಲಿ ಮುಸ್ಲಿಮರು ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಾಗಿ ತೊಡಗಿಕೊಳ್ಳುತ್ತಾರೆ. ಮೊಹರಂ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಸಾರುವ ಹಬ್ಬ. ಈ ಹಬ್ಬದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಹಬ್ಬವನ್ನು ಆಚರಿಸುತ್ತಾರೆ. 10 ದಿನಗಳವರೆಗೆ ಮೊಹರಂ ಆಚರಣೆ ಮಾಡಲಾಗುತ್ತದೆ.
يا الله بنبوتك يا محمد رسول الله.
ಸುಮಾರು 1400 ವರ್ಷಗಳ ಹಿಂದೆ ಪ್ರವಾದಿ ಮೊಹಮ್ಮದ್ ಅವರ ಮೊಮ್ಮಗರಾದ ಇಮಾಮ್ ಹುಸೈನ್ ಅಲೈಹಿಸ್ಸಲಾಂ ಅವರು ಅನ್ಯಾಯ ಮತ್ತು ಶಾಂತಿಗೋಸ್ಕರ ತಾವು ಮತ್ತು ತಮ್ಮ ಕುಟುಂಬದ ಜೊತೆಗೆ ಹುತಾತ್ಮರಾದರು. ನಾವು ಸುನ್ನಿ ಯಾಸಿರ್ ಹುಸೈನಿ ಅಲಂಬರ್ದಾರ್ ಕಮಿಟಿ ವತಿಯಿಂದ ಇವತ್ತು ಅವರ ನೆನಪಿನಲ್ಲಿ ಇಡೀ ವರ್ಷ ಮೊಹರಂ ಅನ್ನು ಆಚರಿಸ್ತೇವೆ. ಅವರ ನೆನಪಿನಲ್ಲಿ ನಾವು ಅಲಂ ಕೂರಿಸ್ತೇವೆ ಮತ್ತು ತಾಜಿಯಾವನ್ನು ಕೂರಿಸ್ತೇವೆ. ನಾವು ಈ ಸಮಾಜಕ್ಕೋಸ್ಕರ ಈ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತೀವಂದರೆ, ಅವರು ಯಾವ ಥರ ಪೀಸ್ ಮತ್ತು ಪೀಸ್ ಇಂಟರ್ಫೇತ್ ಹಾರ್ಮನಿಗೋಸ್ಕರ ತಮ್ಮನ್ನು ತಾವು ತಮ್ಮ ಕುಟುಂಬದ ಜೊತೆಗೆ ಬಲಿದಾನ ಕೊಟ್ಟರು, ನಾವು ಅದೇ ಮೆಸೇಜನ್ನು ಕೊಡ್ತೀವಿ. ಈ ಮೊಹರಂ ಹಬ್ಬವನ್ನು ನಾವು 10 ದಿನ ಆಚರಿಸ್ತೇವೆ. ಇವತ್ತು 10ನೇ ಕೊನೆಯ ದಿನ. ಇವತ್ತು ನಾವು ಎಲ್ಲರೂ ಎಲ್ಲ ಶಿವಮೊಗ್ಗದ 10 ದಿನಕ್ಕೆ ನಾವು 10 ದಿನವೂ ಅನ್ನ ಸಂತರ್ಪಣೆ ಇರುತ್ತೆ.
10 ದಿನಕ್ಕೆ ಏನೇನು ವಿಶೇಷ ಇರುತ್ತೆ?
ಯಾವುದೇ ವಿಶೇಷ ಧರ್ಮ ಇವರೇ ಬರಬೇಕಂತ ಏನೂ ಇಲ್ಲ, ಎಲ್ಲ ಸರ್ವಧರ್ಮದವರು ಬಂದು ಅನ್ನ ಸಂತರ್ಪಣೆ ಮೂರೊತ್ತು ಮಾಡ್ಬೋದು. ಆಮೇಲೆ ಈ ದೇವಸ್ಥಾನಕ್ಕೆ ಎಲ್ಲರೂ ಬರ್ತಾರೆ. ಅವರವರ ಏನೇನು ಅರ್ಪಿಸಬೇಕು ದೇವರಿಗೆ ಅದೆಲ್ಲ ಅರ್ಪಿಸಿ 10 ದಿನ ನಾವು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸ್ತೀವಿ ಸರ್.
ನಾವು ಈ ದಿವಸ 10 ದಿವಸ ಏನು ಮೊಹರಂ ಆಚರಣೆ ಮಾಡ್ತೀವಿ ಮೌಲಾ ಅಲಿ ಕಾಯ್ನಾತಲ್ಲಿ. ಈಗ ಪಂಜತನೆ ಪಾಕ್ ಅಂತ ಹೇಳಿ ಮೊಹರಂ ಮಾಡ್ತೀವಿ. ಇಲ್ಲಿಂದ ಸಂದಲ್ ಸವಾರಿ, ಶೈನ್ ಶಾಹಿ ಸಂದಲ್ ಸವಾರಿ ಡಿಕಮ್ ಶೈನ್ ಶಾಹಿ ಸಂದಲ್ ಸವಾರಿ ಅಲ್ಲಿಂದ ನಾವು ಹೊರಡ್ತೀವಿ. ನಮ್ಮ ಗುರುಗಳಾದ ಸೈಯದ್ ಅಬ್ದುಲ್ ಗಫಾರ್ ಸಾಬ್ ಅಲ್ವಿ ಅವ್ರ ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ ಎಲ್ಲ ಶಿವಮೊಗ್ಗದ ಎಷ್ಟು ದೇವರುಗಳು ಮಕಾನ್ಗಳಿದ್ದಾವೆ ಎಲ್ಲ ಸೇರಿ ಅಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಲ್ಲಿ ಕೆಂಡ ತುಳಿದು ಆಮೇಲೆ ಅಲ್ಲಿ ಏನು ಹರಕೆ ಇದ್ದಾವೆ, ಪೂಜೆ ಪುರಸ್ಕಾರ ಎಲ್ಲ ಮುಸ್ಲಿಮ್ಸ್, ಹಿಂದೂ ಬಾಂಧವರು ಎಲ್ಲ ಕ್ರಿಶ್ಚಿಯನ್ಸ್ ಎಲ್ಲ ಜಾತಿ ಭೇದ ಯಾರೂ ಇಲ್ದಂಗೆ ಎಲ್ಲ ಒಗ್ಗಟ್ಟಾಗಿ ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ.
ಮೊಹರಂ ತಿಂಗಳ 10ನೇ ದಿನ ಹುಸೇನರ ತ್ಯಾಗ ಬಲಿದಾನವನ್ನು ಸ್ಮರಿಸುವ ದಿನ. ಈ ದಿನ ಇಸ್ಲಾಂ ಧರ್ಮ ಸ್ಥಾಪಕ ಪ್ರವಾದಿ ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ ಹಾಗೂ 72 ಹಿಂಬಾಲಕರು ಧರ್ಮದ ಉಳಿವಿಗಾಗಿ ಯುದ್ಧ ಮಾಡಿ ಹುತಾತ್ಮರಾದ ದಿನ. ಈ ದಿನದಂದು ಶಿಯಾ ಮುಸ್ಲಿಮರು ಇಮಾಮ್ ಹುಸೇನ್ ಅವರ ಮರಣಕ್ಕೆ ಶೋಕಿಸುತ್ತಾರೆ. ಕರ್ಬಲಾ ಯುದ್ಧವು ಇಮಾಮ್ ಹುಸೇನ್ ಮತ್ತು ಉಮಯ್ಯದ್ ಖಲೀಫ್ ಯಾಜಿದ್ ನಡುವೆ ನಡೆಯಿತು. ಯುದ್ಧದ ಸಮಯದಲ್ಲಿ ಇಮಾಮ್ ಹುಸೇನ್ರನ್ನು ಮೋಸದಿಂದ ಕೊಲ್ಲಲಾಯಿತು. ಅವರ ಹುತಾತ್ಮತೆಯನ್ನು ಅಶುರಾ ಎಂದು ಕರೆಯಲಾಗುವ ಈ ತಿಂಗಳ 10ನೇ ದಿನದಂದು ಶೋಕ ಮೆರವಣಿಗೆಗಳೊಂದಿಗೆ ಆಚರಿಸಲಾಗುತ್ತದೆ.
ಮೊಹರಂ ತಿಂಗಳ 10ನೇ ದಿನ ಹುಸೇನರ ತ್ಯಾಗ ಬಲಿದಾನವನ್ನು ಸ್ಮರಿಸುವ ದಿನ. ಈ ದಿನ ಇಸ್ಲಾಂ ಧರ್ಮ ಸ್ಥಾಪಕ ಪ್ರವಾದಿ ಮೊಹಮ್ಮದರ ಮೊಮ್ಮಗ ಇಮಾಮ್ ಹುಸೇನ್ ಹಾಗೂ 72 ಹಿಂಬಾಲಕರು ಧರ್ಮದ ಉಳಿವಿಗಾಗಿ ಯುದ್ಧ ಮಾಡಿ ಹುತಾತ್ಮರಾದ ದಿನ. ಈ ದಿನದಂದು ಶಿಯಾ ಮುಸ್ಲಿಮರು ಇಮಾಮ್ ಹುಸೇನ್ ಅವರ ಮರಣಕ್ಕೆ ಶೋಕಿಸುತ್ತಾರೆ. ಕರ್ಬಲಾ ಯುದ್ಧವು ಇಮಾಮ್ ಹುಸೇನ್ ಮತ್ತು ಉಮಯ್ಯದ್ ಖಲೀಫ್ ಯಾಜಿದ್ ನಡುವೆ ನಡೆಯಿತು. ಯುದ್ಧದ ಸಮಯದಲ್ಲಿ ಇಮಾಮ್ ಹುಸೇನ್ರನ್ನು ಮೋಸದಿಂದ ಕೊಲ್ಲಲಾಯಿತು. ಅವರ ಹುತಾತ್ಮತೆಯನ್ನು ಅಶುರಾ ಎಂದು ಕರೆಯಲಾಗುವ ಈ ತಿಂಗಳ 10ನೇ ದಿನದಂದು ಶೋಕ ಮೆರವಣಿಗೆಗಳೊಂದಿಗೆ ಆಚರಿಸಲಾಗುತ್ತದೆ. ಇದೇ ಇಂದಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತೀರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.
ಇದು ಮೊಹರಂ ಹಬ್ಬ ಸುಮಾರು ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು, ಮುಸ್ಲಿಮ್ಸು, ಹಿಂದೂಗಳು, ಕ್ರಿಶ್ಚಿಯನ್ಸ್ ಎಲ್ಲರೂ ಈ ಹಬ್ಬಕ್ಕೆ ಬಂದು ಸೇರಿ ಎಲ್ಲ ಓದ್ಕೆ ಅವರ ಪರಿಹಾರ ಏನಾದರೂ ಮಾಡ್ಕೊತಾರೆ. ಈ ದೇವರು ಕೂರಿಸಿದ್ದೀವಲ್ಲ, ಇಡೀ ವರ್ಷಗಟ್ಟಲೆ ಬಾರಾ ಇಮಾಮ್ ಅಂತ ಹೆಸರು ಅವ್ರಿಗೆ. ಅವರು ಮೊಹರಂ ಇದಕ್ಕೋಸ್ಕರ ಭಾಳ ಶ್ರೇಷ್ಠವಾಗಿ ಇರುತ್ತೆ. ಮತ್ತು ಇದು ರಾಮನ್ ಶೆಟ್ಟಿ ಪಾರ್ಕಿಗೆ ಇಲ್ಲಿಂದ ಮೆರವಣಿಗೆ ಹೋಗಿ ಮತ್ತೆ ಈಗ ಬಂದು 4 ಗಂಟೆಗೆ ಅಲ್ಲಿಂದ ಮತ್ತೆ ರಾತ್ರಿ 11:30 ಗಂಟೆಗೆ ಹೋಗಿ ಬೆಳಗಿನ ಜಾವ 4 ಗಂಟೆಗೆ ವಾಪಸ್ ಮಾಡಿ ಮರಳ್ತೀವಿ. ಅಲ್ಲಿಂದ ಓದಿಕೆ ಮಾಡಿ ಎಲ್ಲ ಅದನ್ನು ಮುಗಿಯತ್ತೆ. ಅಷ್ಟೇ ವಿಶೇಷ ಇದನ್ನು.
ಎಷ್ಟು ದಿವಸ ಕೂರುತ್ತೆ ದೇವರು?
ದೇವರು 10 ದಿನ, 10 ದಿನ.
10 ದಿನ ಅಂತ ಹೇಳಿದ್ರೆ ಏನು ಉಪವಾಸ ಇರ್ತಾರ?
ಹಾಂ, ಉಪವಾಸ 10 ದಿನ ಕೆಲವರು ಇರ್ತಾರೆ, ಕೆಲವರು ಇಲ್ಲ.
ಉಪವಾಸ ಇದ್ದ
ಅವ್ರವ್ರ ಮನೆ ಇದರಲ್ಲಿ 9, 10 ಅಂತ ಇರ್ತಾರೆ.
ಕೆಲವರು 2 ದಿನ ಅಂತೂ ಇದ್ದೇ ಇರ್ತಾರೆ.
ಇಲ್ಲ ಅಂದರೆ ಕಂಪ್ಲೀಟ್ ಇರೋರು ಇರ್ತಾರೆ.
ಅದು ಏನು ದೇವ್ರು ಎತ್ಕೊಂಡ್ಬರ್ತಾರ ಅವ್ರು ಉಪವಾಸ ಇದ್ದವರು?
ಹಾಂ, ದೇವರ ಹೆಸರಲ್ಲೇ ಇಮಾಮ್ ಹಸೇನ್ ಹುಸೇನ್ ದೇವರು ಅವ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಮೊಮ್ಮಕ್ಕಳು ಅವರು.
ಎಲ್ಲಿ ಬರುತ್ತೆ ದೇವರೆಲ್ಲ ಇಲ್ಲಿಗೆ? ಇದು ಮೇನ್ ಅಮೀರಮ್ಮ ಸರ್ಕಲ್ಲು.
ಹಾಂ, ಕೆಲವರು ಎಲ್ಲ ಕಡೆ ಟಿಪ್ಪು ನಗರ, JP ನಗರ, ಈ ಸೂಳೆಬೈಲು, ಊರುಗಡೂರು ಎಲ್ಲ ಇದು ಈ ಕಡೆ ಇಸ್ಲಾಪುರ, ರಾಗಿಗುಡ್ಡ ಎಲ್ಲ ಕಡೆಯಿಂದನೂ ಅವರು ಅಲ್ಲ ಬೀದರ್ ಕೂರಿಸಿ ಇದನ್ನು ಹಬ್ಬ ಆಚರಣೆ ಮಾಡ್ತಾರೆ.
ಇಲ್ಲಿ
ಮೊಹರಂ ಹಬ್ಬದಿಂದ ನಾವು ಬಂದಿದ್ದೀವಿ. ಈಗ ದೇವರು ರಮಣ ಶೆಟ್ಟಿ ಪಾರ್ಕಿಗೆ ಹೋಗ್ತಾವೆ, ಮತ್ತು ಹಿಂದಕ್ಕೆ ತಿರುಗಿ ಹೋಗ್ತಾವೆ.
ಈಗ ಎಲ್ಲಿಂದ ಬಂದಿದೆ ಈಗ ದೇವ್ರು?
ಈಗ ಅಣ್ಣಾನಗರ 7ನೇ ಕ್ರಾಸಿಂದ ಬಂದಿರೋದು.
ಶಿವಮೊಗ್ಗದಿಂದ ಎಲ್ಲ ಸುತ್ತಮುತ್ತ ಇಲ್ಲಿಗೆ ಬರೋದು.
ಎಲ್ಲ ಇಲ್ಲಿಗೆ ಬರೋದು ದೇವರೆಲ್ಲ ಇಲ್ಲಿಗೆ.
ಮೊಹರಂ ವಿಶೇಷ ಏನು ಇವತ್ತು?
ರಮಣ ಶೆಟ್ಟಿ ಪಾರ್ಕ್ನಾಗೆ ಇದು ಕಾರ್ಯಕ್ರಮ ಇದೆ.
ಅಲ್ಲ, ಮೊಹರಮಿನ ವಿಶೇಷ ಏನು ಇವತ್ತಿನ? ಮೊಹರಮಿಂದು ವಿಶೇಷ ಏನು?
ಕರ್ಬಲಾ ಮೈದಾನ, ಕರ್ಬಲಾ ಮೈದಾನಿಗೆ ಹೋಗ್ತಾ ಇದ್ದೀವಿ. ಕರ್ಬಲಾ ಮೈದಾನದಿಂದ ಮತ್ತೆ 4 ಗಂಟೆಗೆ ನಾವು ವಾಪಸ್ ಹೋಗ್ತೀವಿ.